ಇಂದಿನ ದಿನ ಶ್ರೀ ದಿವಂಗತ ವೆಂಕಟರಮಣ ಗೌಡರ ಪುಣ್ಯ ಸ್ಮರಣದ ದಿನದಂದು ಸೂಲಿಬೆಲೆಯ ಸರ್ಕಾರಿ ಶಾಲೆಯಲ್ಲಿ ಸನ್ಮಾನ್ಯ ಹಿರಿಯ ಚೇತನರಾದಂಥ ನಮ್ಮ ಗೋಪಾಲ್ ಗೌಡರ ಉಪಸ್ಥಿತಿಯಲ್ಲಿ, ಶ್ರೀ ಸತೀಶ್ ಗೌಡರ ಸರ್ ಅವರ ಉಪಸ್ಥಿತಿಯಲ್ಲಿ, ಜೇನುಗೂಡು ರೂರಲ್ ಟ್ರಸ್ಟ್ನ ಚೌಡೇಗೌಡರು, ನಮ್ಮ ಗೋಪಿನಾಥ್ರವರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಪದ್ಮನಾಭ ಪದ್ಮನಾಭ ಸರ್ ರವರ ಮತ್ತು ಎಲ್ಲ ಮುಖ್ಯ ಅತಿಥಿಗಳ ಮತ್ತು ಗಣ್ಯರ ಸಮಕ್ಷಮದಲ್ಲಿ ಹಾಗೂ ಇಲ್ಲಿನ ಎಲ್ಲ ಶಿಕ್ಷಕರು, ಶಿಕ್ಷಕೇತರರು ಹಾಗೂ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಮ್ಮ M B J medical college ಮತ್ತು ಸಂಶೋಧನಾ ಆಸ್ಪತ್ ಆಸ್ಪತ್ರೆ ಹೊಸಕೋಟೆ ವತಿಯಿಂದ ಉಚಿತ multi speciality free health checkup ಕ್ಯಾಂಪನ್ನು ಇಲ್ಲಿ ಏರ್ಪಡಿಸಿದ್ದಕ್ಕಾಗಿ ಮತ್ತು ನಮಗೆ ಈ ಅವಕಾಶವನ್ನು ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಎಂ ಬಿ ಜೆ ಆಸ್ಪತ್ರೆ ವತಿಯಿಂದ ಕೃತಜ್ಞತೆಗಳನ್ನು ನಾವು ತಿಳಿಸ್ತಾ ಇದ್ದೇವೆ.
ಎಂ ವಿ ಜೆ ಆಸ್ಪತ್ರೆ ಮತ್ತು ಸಂಶೋ ನಮ್ಮ ಸಂಶೋಧನಾ ಕೇಂದ್ರ ಏನಿದೆ ಹೊಸಕೋಟೆಯಲ್ಲಿ, ನಮ್ಮ ಆಡಳಿತ ಮಂಡಳಿಯವರು ಸುಮಾರು ಇಪ್ಪತ್ತೈದು ವರ್ಷಗಳ ಸತತ ಪ್ರಯತ್ನದಿಂದ ಹಾಗೂ ಸೇವೆಯನ್ನು ಹೊಸಕೋಟೆ, ಮಾಲೂರು, ಚಿಂತಾಮಣಿ, ಕೋಲಾರ, ಬಾಗೇಪಲ್ಲಿ, ಗೌರಿಬಿದನೂರು, ಈ ಕಡೆ ದೇವನಹಳ್ಳಿ, ಕೆ ಆರ್ ಪುರಂ, ಹೀಗೆ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಿಗೂ ನಮ್ಮ ಎಂ ವಿ ಜೆ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಏನಿದೆ, ಇಲ್ಲಿನ ಒಂದು ಉಚಿತವಾದಂತಹ multi speciality free health checkup ಕ್ಯಾಂಪ್ಸನ್ನು ದೂರ ದೂರದ ಇರ್ತದೆ. ಯಾರಿಗೆ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸೆಯ ಅತ್ಯಂತ ಅವಶ್ಯಕತೆ ಇರ್ತದೆ ಅಂತ ಬಡವರಿಗೆ ಮತ್ತು ದೀನ ದಲಿತರಿಗೆ, ಯಾರಿಗೆ ಈಗ ನಮ್ಮ ಸತೀಶ್ ಗೌಡ್ ಸರ್ ಮತ್ತು ನಮ್ಮ ಗೋಪಾಲ್ ಗೌಡ ಸರ್ ಹೇಳ್ತಿದ್ರು, ತಾವು ತುಂಬ ಕ್ಯಾಂಪ್ಸನ್ನು ಮಾಡ್ತಿದ್ದೀರಿ, ತಾವು ಕ್ಯಾಂಪ್ ಬರಲಿಲ್ಲ ಅಂತ ನೋಡಿದ್ರೆ ನಮಗೆ ಯಾಕೆ ಬರಲಿಲ್ಲ ಸರ್ ಅಂತ ಆ, ಹೇಳಿದ್ರು. ಹಾಗೆ ಪ್ರತಿಯೊಂದು ಕಡೆನೂ ಅವರು ಎಲ್ಲೆಲ್ಲಿ ಬಡವರಿದ್ದಾರೆ, ಯಾರಿಗೆ ಇದರ ಅವಶ್ಯಕತೆ ಇದೆ, ಅವರು ನಮಗೆ ಒಂದು ಅವರ ಮಾರ್ಗದರ್ಶನದಲ್ಲಿ ಮತ್ತು ಬಚ್ಚೇಗೌಡ ಸರ್ ಮತ್ತು ಶರತ್ ಬಚ್ಚೇಗೌಡ ಸರ್ ಕಡ ಅವರ ಮಾರ್ಗದರ್ಶನದಲ್ಲಿ ನಾವು ಈಗಾಗಲೇ ನೂರಾರು ಕ್ಯಾಂಪ್ಗಳನ್ನು ಮಾಡಿದ್ದೇವೆ. ಉದ್ದೇಶ ಇಷ್ಟೇ, ಯಾರಿಗೆ ಸ್ವಂತವಾಗಿ ನಮಗೆ ಇದರ ಮಾಹಿತಿಯ ಕೊರತೆ ಇದೆ, ಆರೋಗ್ಯದ ಮಾಹಿತಿ ಕೊರತೆ ಇದೆ ಅಥವಾ ನಮಗೆ ಆರೋಗ್ಯದ ಸವಲತ್ತುಗಳನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸ್ತದೆ, ಅಂತ ಬಡವರಿಗೋಸ್ಕರ ಸರ್ ಅವ್ರದ್ದು ಖಂಡಿತವಾಗಿಯೂ ಎಲ್ಲ ಕಡೆ ಕ್ಯಾಂಪ್ಸ್ ಮಾಡ್ತಾ ಇರ್ತಾರೆ. ಅಲ್ಲಿ ನಮ್ಮನ್ನು ಆಹ್ವಾನಿಸ್ತಾರೆ. ನಮ್ಮ ಎಂ ವಿ ಜೆ ಆಸ್ಪತ್ರೆ ಕಡೆಯಿಂದ ಖಂಡಿತವಾಗಿ ಕ್ಯಾಂಪ್ಸನ್ನು ಮಾಡ್ತಾ ಇದ್ದೇವೆ. ಉದ್ದೇಶ ಏನಂತಂದರೆ, ಈಗ ಯಾರಿಗೋ ಡರ್ಮಟಾಲಜಿಸ್ಟ್ ಅಂದರೆ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ಯಾರಿಗೋ ಕಣ್ಣಿನ ತಪಾಸಣೆ ಬೇಕಾಗ್ತದೆ, ಮಕ್ಕಳಿಗೆ ಕ್ಲಾಸಲ್ಲಿ ಕೂತಿರ್ತಾರೆ, ಕಡೆ ಬೆಂಚಲ್ಲಿ ಇರ್ತಕ್ಕಂಥವ್ರಿಗೆ ಬೋರ್ಡ್ ಕಾಣಿಸೋದಿಲ್ಲ. ಹಾಗೆ ಹೀಗೆ ರೀತಿಯಲ್ಲಿ ಇರ್ತಕ್ಕಂತಹ ತೊಂದರೆಗಳನ್ನು ಮುಂಚಿತವಾಗಿಯೇ ನಾವು ತಿಳ್ಕೊಂಡು ಅದಕ್ಕೆ ಬೇಕಾಗಿರತಕ್ಕಂಥ ತಪಾಸಣೆಗಳನ್ನು ಮಾಡಿ ಏನು ಅದಕ್ಕೆ ಚಿಕಿತ್ಸೆ ಕೊಡಬೇಕು, ಏನು ಅದಕ್ಕೆ ಕನ್ನಡಕಗಳು ಅಥವಾ ಅದಕ್ಕೆ ಏನು ಡರ್ಮಟಾಲಜಿ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಸ್ಕಿನ್ ಆಯಿಂಟ್ಮೆಂಟ್ಸ್ ಕೊಡಬೇಕು, ಉಸಿರಾಟ ತೊಂದರೆಗಳಿದ್ದರೆ ಅದಕ್ಕೆ ಏನು ಆ್ಯಂಟಿಬಯೋಟಿಕ್ಸ್ ಕೊಡಬೇಕು, ಹೀಗೆ ಮುಂಚಿತವಾಗಿ ತಿಳ್ಕೊಂಡು ನಾವು ಟ್ರೀಟ್ಮೆಂಟನ್ನು ಕೊಟ್ಟರೆ ಮುಂದೆ ಆಗ್ಬೋದಾದಂತಹ ಕ್ಲಿಷ್ಟ ಪರಿಸ್ಥಿತಿಗಳೇನು ಆರೋಗ್ಯದ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ, ಅದನ್ನು ತಡೆಗಟ್ಟಬಹುದು. ಆರೋಗ್ಯವಂತ ಒಂದು ಮಕ್ಕಳು ಏನಿದ್ದಾರೆ, ಈ ಶಿಕ್ಷಣ ಅವಧಿಯಲ್ಲಿರ್ತಕ್ಕಂಥ ಮಕ್ಕಳು, ಆರೋಗ್ಯವಂತ ಮಕ್ಕಳಿದ್ದರೆ ಆರೋಗ್ಯವಂತ ಕುಟುಂಬ ಇರ್ತದೆ, ಆರೋಗ್ಯವಂತ ಕುಟುಂಬ ಇದ್ದರೆ ಆರೋಗ್ಯವಂತ ಸಮಾಜ ನಿರ್ಮಾಣವಾಗ್ತದೆ. ಆ ದೃಷ್ಟಿಯಲ್ಲಿ ನಮ್ಮ ಎಂ ವಿ ಜೆ ಆಸ್ಪತ್ರೆ ವತಿಯಿಂದ ಇಂದು ಎಲ್ಲ specialist doctors, general medicine, surgery, ಮೂಳೆ ರೋಗ ತಜ್ಞರು, ಚರ್ಮ ರೋಗ ತಜ್ಞರು, ಸ್ತ್ರೀ ರೋಗ ತಜ್ಞರು, ಮಕ್ಕಳ ರೋಗ ತಜ್ಞರು, ಕಿವಿ ಮೂಗು ಗಂಟಲು ರೋಗ ತಜ್ಞರು, ನೇತ್ರ ರೋಗ ತಜ್ಞರು, ಹೃದ್ರೋಗ ತಜ್ಞರು, ಹೀಗೆ ಪ್ರತಿಯೊಂದು ವಿಭಾಗದ ತಜ್ಞರು ಇಲ್ಲಿ ಬಂದಿದ್ದಾರೆ. ಯಾರಿಗೆ ಬ್ಲಡ್ ಶುಗರ್ ಚೆಕ್ ಮಾಡಬೇಕಾಗ್ತದೆ, ಬಿ ಪಿ ಎಸ್ಟಿಮೇಷನ್ ಮಾಡಬೇಕಾಗ್ತದೆ, ಯಾರಿಗೆ ಏನು ತೊಂದರೆ ಇದೆ, ಅವರಿಗೆ ಮುಂದಿನ ಚಿಕಿತ್ಸೆ ಏನು ಕೊಡಬೇಕಾಗತ್ತೆ ನಮ್ಮ ಆಸ್ಪತ್ರೆ ವತಿಯಿಂದ, ಅವರಿಗೆ ನಮ್ಮ ಆಸ್ಪತ್ರೆ ಕರ್ಕೊಂಡು ಹೋಗಿ ಫರ್ದರ್ ಟ್ರೀಟ್ಮೆಂಟ್ ಏನು ಬೇಕಿದ್ರು ನಾವು ಆ ಟ್ರೀಟ್ಮೆಂಟನ್ನು ಮಾಡಿಕೊಡ್ತಾ ಇದ್ದೀವಿ.
ಈಗ ಚೌಡೇಗೌಡ ಸರ್ ಹೇಳ್ತಿದ್ರು, ಯಾರಿಗೆ ಡಯಾಲಿಸಿಸ್ ಬೇಕಾಗುತ್ತೆ ಅವರು ಹೇಳಿದ್ರು, ಅವ್ರಿಗೆ ನಮ್ಮ ಹಾಸ್ಪಿಟಲ್ ಕಡೆಯಿಂದ ಮಾಡಿಸ್ಕೊಡ್ತಾ ಇದ್ದೀವಿ ಅಂತ. ಹೀಗೆ ಯಾರು ಬಡವರಿದ್ದಾರೆ ಅವರಿಗೆ ನಮ್ಮ ಎಂ ವಿ ಜೆ ಆಸ್ಪತ್ರೆಯ ಆಡಳಿತ ಮಂಡಳಿಯು ಕಾಳಜಿಯಿಂದ ಅವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಮತ್ತು ಕೆಲವು ಕಡೆ ಉಚಿತವಾಗಿ ಕೂಡ ಶಸ್ತ್ರಚಿಕಿತ್ಸೆಗಳನ್ನು ಸತತವಾಗಿ ಎರಡೂವರೆ ದಶಕಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಹೊಸದಾಗಿ ನಮ್ಮ ಎಂ ವಿ ಜೆ ಆಸ್ಪತ್ರೆಯಲ್ಲಿ ಮುಂಚೆ ಇರುವಂಥ neuro surgery, neurology, urology, gastroenterology, ಈ ಎಲ್ಲ super speciality services, plastic surgery, ಹೀಗೆ ಡಯಾಲಿಸಿಸ್, I C U, ಈ ಎಲ್ಲ ನವಜಾತ ಶಿಶುಗಳಿಗೆ ಬೇಕಾದಂಥ ನಿಯೋನೆಟಲ್ I C U, ಇದರ ಜೊತೆಗೆ ಹೊಸದಾಗಿ ಈಗ ಕಾರ್ಡಿಯಾಲಜಿ ಯೂನಿಟ್ ಕೂಡ ನಾವು ನಮ್ಮ ಎಂ ವಿ ಜೆ ಆಸ್ಪತ್ರೆಯಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಯಾರಿಗೆ ಆ್ಯಂಜಿಯೋಪ್ಲಾಸ್ಟಿಸ್ ಬೇಕಾಗುತ್ತೆ, ಯಾರಿಗೆ ಆ್ಯಂಜಿಯೋಗ್ರಾಮ್ ಬೇಕಾಗುತ್ತೆ, ಯಾರಿಗೆ ಹೃದ್ರೋಗ ಸಮಸ್ಯೆಗಳಿರುತ್ತೆ, ಅವರು ಮುಂಚೆ ಆದರೆ ಬೆಂಗಳೂರು ತನಕ ಹೋಗಬೇಕಾಗ್ತಿತ್ತು. ಅವರು ಈ ಟ್ರಾಫಿಕ್, ನೀವು tin factory, K R Puram traffic ದಾಟೋದ್ರಲ್ಲೇ ತುಂಬ ಪೇಷಂಟ್ಸ್ಗೆ ತೊಂದರೆ ಆಗ್ತಿತ್ತು. ಈ ಹಳ್ಳಿಗಾಡಿನ ಜನ ಮತ್ತು ಯಾರು ಬಡವರಿದ್ದಾರೆ ಅವರಿಗೆ ಪ್ರಥಮ ಚಿಕಿತ್ಸೆ, ತಪಾಸಣೆ ಹಾಗೂ ಹೃದ್ರೋಗ ಸಮಸ್ಯೆಗಳಿಗೆ ಬೇಕಾದಂಥ ಚಿಕಿತ್ಸೆಗಳು ಕೂಡ ನಮ್ಮ ಎಂ ವಿ ಜೆ ಆಸ್ಪತ್ರೆಯಲ್ಲಿ ಈಗ ದೊರೀತಾ ಇದೆ. ನಾನು ಯಾಕೆ ತಮಗೆಲ್ಲ ಇದನ್ನು ತಿಳಿಸ್ತಾ ಇದ್ದೇನೆ ಅಂತಂದರೆ, ತಾವುಗಳು ತಮ್ಮ ಮನೆಯಲ್ಲಿ ಮತ್ತು ತಮಗೆ ಗೊತ್ತಿರ್ತಕ್ಕಂಥ ಜನಗಳಿಗೆ ಈ ಮಾತಿಯ ಮಾಹಿತಿಯನ್ನು ಹೆಚ್ಚಾಗಿ ತಿಳಿಸಿ, ಯಾರು ಬಡವರಿದ್ದಾರೆ ಅವರಿಗೆ ಈ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸೇವೆ ಏನಿದೆ, ಯಶಸ್ವಿನಿ ಸೇವೆ ಏನಿದೆ, ಇ ಎಸ್ ಐ ಫೆಸಿಲಿಟಿ ಇರುವಂಥವ್ರಿಗೆ ಫಲಾನುಭವಿಗಳಿಗೆ ಅದರ ಸೇವೆಗಳು, ಮತ್ತು ಪ್ರೈವೇಟ್ ಇನ್ಶೂರೆನ್ಸ್ ಇರ್ತಕ್ಕಂಥವ್ರು ಕೂಡ ಅದರ ಫೆಸಿಲಿಟೀಸ್ ಪಡಿಬೋದು. ಇದು ಯಾವುದೂ ಇಲ್ಲದೆ ಇರ್ತಕ್ಕಂಥ ಬಡವರು ಯಾರಾದರೂ ಇದ್ದರೆ, ಈಗ ಸತೀಶ್ ಸರ್ ಕೆಲಸತಿ ಫೋನ್ ಮಾಡಿ ಹೇಳ್ತಾರೆ, ಮತ್ತು ಗೋಪಾಲ್ ಗೌಡ ಸರ್ ಹೇಳ್ತಾರೆ, ಇವ್ರು ಬಡವರಿದ್ದಾರೆ, ಸ್ವಲ್ಪ ಅವ್ರಿಗೆ ನೋಡಿ ಸಹಾಯ ಮಾಡಿ, ಅವ್ರಿಗೆ ಚಿಕಿತ್ಸೆಗಳು ಕೊಡಿಸಿ ಅಂತ. ನಾನು ಖುದ್ದಾಗಿ ಅಂಥವ್ರು ಏನು ನಮ್ಮ ಎಂ ವಿ ಜೆ ಆಸ್ಪತ್ರೆ ಕಡೆಯಿಂದ ಚಿಕಿತ್ಸೆ ಕೊಡಬೇಕು ಅದನ್ನು, ಮತ್ತು ಅತಿ ಕಡಿಮೆ ಬೆಲೆಯಲ್ಲಿ ಕೆಲವರಿಗೆ ಉಚಿತವಾಗಿ ಕೂಡ ನಮ್ಮ ಎಂ ವಿ ಜೆ ಆಸ್ಪತ್ರೆ ಆಡಳಿತ ಮಂಡಳಿಯ ಒಂದು ವತಿಯಿಂದ ಮಾಡಿಕೊಡ್ತಾ ಇದ್ದೀವಿ. ನಾನು ಮೊನ್ನೆ ಸತೀಶ್ ಗೌಡ ಸರ್ ಹತ್ರ ಮಾತಾಡ್ತಾ ಇದ್ದೆ, ನಮ್ಮಲ್ಲಿರೋ ಯಶಸ್ವಿನಿ ಸ್ಕೀಮ್ ಏನಿದೆ ಅದರ ಫಲಾನುಭವಿಗಳು ಬಹಳಷ್ಟು ಜನ ಇದ್ದರೂ ಕೂಡ ಅವರಿಗೆ ಇದರ ಮಾಹಿತಿ ಕಡಿಮೆ ಇದೆ. ಯಾರು ಈ ಹಾಲು ಒಕ್ಕೂಟದಲ್ಲಿ ಹಾಲು ಉತ್ಪಾದಕ ಸಂಘದ ಸದಸ್ಯರಾಗಿರ್ತಾರೆ, ಮಿಲ್ಕ್ ಪ್ರೊಡ್ಯೂಸರ್ಸ್ ಏನಿರ್ತಾರೆ, ಅವರ ಫ್ಯಾಮಿಲೀಸ್ ಕೂಡ ಇದರಲ್ಲಿ ರಿಜಿಸ್ಟರ್ ಆಗಿರುತ್ತೆ, ಅವರುಗಳು ಕೂಡ ಇದರ ಫಲಾನು ಫಲಾನುಭವಿಗಳಿರ್ತಾರೆ. ಕೋಆಪರೇಟಿವ್ ಸೊಸೈಟೀಸ್ ಅವರು ಯಾರು ಯಶಸ್ವಿನಿ ಕಾರ್ಡ್ ಹೋಲ್ಡರ್ಸ್ ಇರ್ತಾರೆ ಅವರು ಕೂಡ ಇದರ ಮಾಹಿತಿಗಳನ್ನು ಮತ್ತು ಇದರ ಉಪಯೋಗವನ್ನು ಹೆಚ್ಚಾಗಿ ಪಡಿಬೋದು. ಮೊನ್ನೆ ನಾವು ಬಾಗೇಪಲ್ಲಿಯಿಂದ ಬರೆದ ಒಂದು ಪೇಷಂಟ್ಗೆ ರೀಸೆಂಟಾಗಿ ಒಂದು ನೀ ರೀಪ್ಲೇಸ್ಮೆಂಟ್ ಸರ್ಜರಿ ಉಚಿತವಾಗಿ ಮಾಡಿಸ್ಕೊಟ್ವಿ ಥ್ರೂ ಯಶಸ್ವಿನಿ ಸ್ಕೀಮ್. ಲಕ್ಷಾಂತರ ರೂಪಾಯಿ, ನೀವು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ ನೀವು ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊಂಡ್ರೆ. ಅಂಥದ್ದನ್ನು ನಮ್ಮ ಹಾಸ್ಪಿಟ್ಲಲ್ಲೇ ನೀವು ಉಚಿತವಾಗಿ ಥ್ರೂ ಯಶಸ್ವಿನಿ ಸ್ಕೀಮ್ ರಿಜಿಸ್ಟರ್ ಮಾಡಿ ಮಾಡಿಸ್ಕೊಳ್ಬೋದು. ಸೊ ಈ ಮಾಹಿತಿಗಳನ್ನೆಲ್ಲ ಬಡವರಿಗೆ, ಯಾರು ಫಲಾನುಭವಿಗಳಿರ್ತಾರೆ, ಹಾಲು ಉತ್ಪಾದಕರಿಗೆ, ಇದನ್ನೆಲ್ಲ ನಾನು ಹೊಸಕೋಟೆ ತಾಲೂಕಿನಾದ್ಯಂತ ನಾನು ಸರ್ ಹತ್ರ ಮಾತಾಡ್ತಾ ಹೇಳಿದೆ. ಹಂತ ಹಂತವಾಗಿ ಒಂದೊಂದು ಈ ತಮ್ಮ ಹಾಲು ಒಕ್ಕೂಟದ ಸಂಘಗಳೇನಿರುತ್ತೆ, ಅವ್ರದ್ದು ಮು- ಮುಖ್ಯ ಪದಾಧಿಕಾರಿಗಳನ್ನ ಒಂದು ಮೀಟಿಂಗ್ ಕರೆದ್ರೆ, ಅವರಿಗೆಲ್ಲ ಈ ಮಾಹಿತಿಯನ್ನು ತಿಳಿಸಿ, ನಾವು ಹಂತ ಹಂತವಾಗಿ ಎಂಟೈರ್ ಹೊಸಕೋಟೆ ಇದನ್ನು ಕವರ್ ಮಾಡಿದ್ರೆ ಲಕ್ಷಾಂತರ ಜನಕ್ಕೆ ಇದರ ಅನುಕೂಲ ಆಗುತ್ತೆ ಸರ್. ಹೇಳ್ತಾ ಇದ್ದಾರೆ. ಯಶಸ್ವಿನಿ ಕಾರ್ಡ್ ಮಾಡಿಸಿರ್ತಾರೆ, ಮಾಡಿಸಿ ಸುಮ್ಮನೆ ಮನೇಲಿ ಇಟ್ಟಿರ್ತಾರೆ. ಅದ್ರ ಫಲಾನುಭವಿಗಳು ಅದರ ಮಾಹಿತಿ ಗೊತ್ತಿರೋದಿಲ್ಲ ಮತ್ತು ಅದರದ್ದು ಉಪಯೋಗ ಗೊತ್ತಿರೋದಿಲ್ಲ. ಈಗ ನಾನು ಸತೀಶ್ ಗೌಡ ಸರ್ ಹತ್ರ ಮಾತಾಡಿದ್ದೀನಿ. ಈಗ ಎಲ್ಲ ಕಾರ್ಯ ತಾವು ಯಾರು ಆ, ಪದಾಧಿಕಾರಿಗಳಿದ್ದಾರೆ, ಅವ್ರನ್ನೆಲ್ಲ ಒಂದು ಮೀಟಿಂಗ್ ಕರೆದು ಇನ್ನು ತಾಲೂಕಿನಾದ್ಯಂತ ಹಂತ ಹಂತವಾಗಿ ಎಲ್ಲ ಕಡೆ ಕವರ್ ಆಗೋ ರೀತಿಯಲ್ಲಿ ಈ ಫೆಸಿಲಿಟೀಸ್ ಏನಿದೆ ಅದನ್ನು, ಆಯುಷ್ಮಾನ್ ಭಾರತ್ ಫೆಸಿಲಿಟಿ ಇರಲಿ, ಇ ಎಸ್ ಐ ಫೆಸಿಲಿಟಿ ಇರಲಿ, ಯಶಸ್ವಿನಿ ಫೆಸಿಲಿಟಿ ಇರಲಿ, ಬಡವರಿಗೆ ಇವೆಲ್ಲ ಬೇಕಾಗಿರ್ತಕ್ಕಂಥ ಮೂಲಭೂತವಾದಂಥ ಆರೋಗ್ಯ ತಪಾಸಣೆಗೆ ಮತ್ತು ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂತಹ ಒಂದು ಮಾರ್ಗಗಳು. ಇದನ್ನು ಯಾರ್ಯಾರು ಯಾವ್ಯಾವುದಕ್ಕೆ ಆ, ಫಲಾನುಭವಿಗಳಿದ್ದಾರೆ, ಯಾರು ಅದಕ್ಕೆ ಎಲಿಜಿಬಿಲಿಟಿ ಇದ್ದಾರೆ, ಅದಾದ ಸ್ಕೀಮಲ್ಲಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಳನ್ನು ಕೊಡಲು ನಮ್ಮ ಎಂ ವಿ ಜೆ ಆಸ್ಪತ್ರೆ ಸದಾ ಸನ್ನದ್ಧವಾಗಿರುತ್ತೆ. ಈ ಅವಕಾಶವನ್ನು ನೀಡಿದಂಥ ತಮ್ಮೆಲ್ಲರಿಗೂ ಎಲ್ಲ.